Hi friends, welcome to arshiyanadafvlog. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ, ಆಸಿಪ್ಪಗೆ ಡಬ್ಬಿ ಅದೇನು ಕಟ್ಟೋದು ಇದ್ದಿದ್ದಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಸುಟ್ಟಿ ಇತ್ತ ಒಂದು ಕೆಲಸ. ಇವತ್ತು ಸೋಮವಾರಕ್ಕೊಮ್ಮೆ ಸೂಟಿ ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಎದ್ವಿ. ಲೇಟಾಗಿ ಎದ್ವಿ ಅಂತಂದ್ರೆ ಒಂಬತ್ತು ಗಂಟೆ ಪೌಣೆ ಒಂಬತ್ತು ಹಂಗೆ ಎದ್ದೆ ರೀ. ಎದ್ದು ಮತ್ತು ಮಮ್ಮಿ ಕಡೆ ಹೋಗಿದ್ದೆ ರೀ. ಮಮ್ಮಿ ಅಂಕರ್ ಫುಲ್ ಅಂದ್ರೆ ಫುಲ್ಲು ಜ್ವರ ಬಂದುಬಿಟ್ಟಿದಾವೆ ರೀ. ಮಾತಾಡೋಕ್ಕಾಗಲ್ತು, ಅಷ್ಟು ನೆಗಡಿ ಆಗಿಬಿಟ್ಟೈತಿ. ಹಾಗಾಗಿ ನಿಮ್ಮ ಅಕ್ಕವ ಇನ್ನೂ ಸ್ವಲ್ಪ ಹೊತ್ತು ನಾನು ಇದನ್ನೆಲ್ಲ ಮಾಡಿ ಇದನ್ನು ಹಾಲದೆಲ್ಲ ಬಿಸಿ ಮಾಡಿ ಕರಿತೇನೆ ನಿನಗೆ ಅಂತ ಹೇಳಿದೆ ರೀ. ಮುಖ ಅದೆಲ್ಲ ತುಕ್ಕೊಂತಿ ಬಿಸಿನೀರು ಇಡ್ತೀನಿ ಅಂತಂದೆ. ಹಾಗಾಗಿ ಕೆಳಗಿಳಿದು ಬಂದೇನಿ ರೀ ನಾನು. ಕಸ ಅದೆಲ್ಲ ಹೊಡೆದೆ, ಇಲ್ಲಿದ ಕಸ ಎಲ್ಲ ಹೊಡೆದೇನಿ. ಹೊಡೆದು ಇವಾಗ ಗ್ಯಾಸ್ ಕಟ್ಟೆದೆಲ್ಲ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಂಡು ಚಹಾ ಮತ್ತು ಹಾಲು ಇಟ್ಬಿಡೋಣ್ರಿ ಬಿಸಿ ಮಾಡೋಕೆ. ಇಲ್ಲಿ ಇವಾಗ ನಾನು ಬಿಸ್ಕೆಟ್ ತಿನ್ನತ್ತಿದ್ದೆ ರೀ. ನಮ್ಮ ಅಪ್ಪಾರು ತಿನ್ನತ್ತಿದ್ರು, ಟೋಸ್ಟ್ ತೊಗೊಂಬಂದಿದ್ರ. ಆದರೂ ಬಿಸ್ಕೆಟ್ ನಂಗೆ ನೆನಪಲ್ಲಿ ಮಮ್ಮಿ ತೊಗೊಂಬಂದಿದ್ದೆ ಅಂತ ಹೇಳಿ.
ಎಲ್ಲಿ ಬಿಡಲ್ಲ ಬಿಸ್ಕಿಟ್ ಹೋಗ್ಲಿ ಅಲ್ವಾ ಹಬ್ಬ.
ಟೋಸ್ಟ್ ತಿನ್ನ.
ಐವತ್ತು ರೂಪಾಯಿ ಕೊಟ್ಟು ತೋರಿಸಿ ಬರಕ್ಕೆ ಹೋಗಿ ತೋರಿಸಿ ಮರಿವ.
ಐವತ್ತು ರೂಪಾಯಿ ಐವತ್ತು ರೂಪಾಯಿ ತೊಳಗೆ ನೋಡ್ತಾರಾ?
ಹಾಂ, ತೋರಿಸಿ ರಿಕ್ಷಾ ಕರಾಕೈತಿಲ್ಲ, ಮತ್ತೇನು ಮಾಡ್ತಿದ್ದೆ ಹೌದಿಲ್ಲ.
ಹ್ಞೂ ಆಯ್ತು, ಇನ್ನೊಂದು ಸ್ವಲ್ಪ ಚಾರ ಕುಡಿಯೋಣ.
ಒಲ್ಲೆ ಇವ ನಾನು ನಾನು ಬಿಸ್ಕಿಟ ಹೋಗೋಲ್ವ, ಹಾಲು ಬಿಸ್ಕಿಟ್ ಕೊಟ್ಟಾಡ್ರಿಕಿ ಒಂದು ಎತ್ಕೊಂಡು ತಿನ್ನಾಕತ್ರ ಹಿಂದಕ್ಕೆ ಹೋಗಲ್ತು ಮುಂದಕ್ಕೆ ಹೋಗಲ್ತದ ನನಗೆ. ಒಲ್ವ ನಾನು ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಕಡಿಮೆ ಆಗತ್ತೆ ನನಗೀಗದ. ಇವಾಗ ಆಟೋ ಅಣ್ಣರಿಗೆ ಫೋನ್ ಹಚ್ಚಿದ್ರಿ, ಅಲ್ಲಿ ದವಾಖಾನೆಗೆ ಹೋಗ್ಬೇಕು ಅಂತೇಳಿ ಅಂದು. ಹೋಗ್ಕಿನ್ರಿ. ಅವ್ರು ಡಾಕ್ಟ್ರು ಬರೋದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತಾರೆ. ಆದ್ರೆ ಪಾಳೆ ಭಾಳ ಆಕೈತ್ರಿ ಅಲ್ಲಿ. ಹಂಗಾಗಿ ಇಲ್ಲಿ ಮಕ್ಳದ ಅಲ್ಲಿ ಹೋಗಿ ಮಕ್ಕೊಂಡ್ರ ದವಾಖಾನೆ ಒಳಗೆ ಅಂತಂದು ಹೋಗಕತ್ತೀನಿ. ಇವ್ರು ಬೇಕತ್ತಾರೆ, ಈಗ ಎದಕ್ಕೆ ಹೊಕ್ಕಿ ಎದಕ್ಕೆ ಹೊಕ್ಕಿದೆ ಅಂತಂದು. ಈಕಿ ಬರ್ತೀನಿ ಅಂತಾಳ್ರಿ. ಈಕಿ ನೋಡಿ ಕೆಲಸ ಭಾಳ ಐತ್ರಿ ಇಲ್ಲಿ, ಅದಕ್ಕೆ ನಾನು ಹೋಗಿ ಬರ್ತೀನಿ ರೀ.
ಇಲ್ಲ ನಾನು ಡಬ್ಬೆಗೆ ಹಾಕಿಟ್ಟೇನಿ ರೀ. ಯಾಕಪ್ಪ ಅಂತಂದ್ರೆ ಉಳ್ಳಾಗಡ್ಡೆ ಪಲ್ಯ, ಉಳ್ಳಾಗಡ್ಡೆ ಸಾರು ಒಂದು ಸ್ವಲ್ಪ ಮಾಡಿಬಿಡ್ತೀನಿ. ದ ಸಾರು ಐತ್ರಿ ಇಲ್ಲಿ ಒಂದು ಸ್ವಲ್ಪ, ಅದು ಖಾಲಿ ಆತಂದ್ರೆ ಮತ್ತೆ ಉಳ್ಳಾಗಡ್ಡೆ ಸಾರು ಮಾಡಿಬಿಡ್ತೀನಿ. ರಾತ್ರಿ ಮತ್ತೆ ಬ್ಯಾಳೆ ಹಾಕಕ್ಕೆ ಬರ್ತೈತಿ. ಇಲ್ಲಿ ಹೀರೆಕಾಯಿ ಪಲ್ಯ ಮಾಡೋಕ್ಕೂ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು ಇದೆಲ್ಲ ಹೆಚ್ಕೊಂಡ್ಬಿಟ್ಟೇನಿ. ಇವಾಗ ಪಟ ಪಟ ಅಂಥೇಳಿ ಉಳ್ಳಾಗಡ್ಡೆ ಸಾರು ಮಾಡ್ಕೊಳ್ಳೋಣ್ರಿ. ಇಲ್ಲ ನಿನ್ನೆ ತರಕಾರಿಗೆ ಹೋಗಿದ್ನಲ್ರಿ ನಾನು, ಇಲ್ಲಿ ಹೀರೆಕಾಯಿ ತೊಗೊಂಬಂದಿದ್ದೆ ಪಾವು ಕಿಲೋ. ಹೀರೆಕಾಯಿ ಪಲ್ಯ ಮಾಡಿಬಿಡೋಣ್ರಿ. ಹೀರೆಕಾಯಿ ಪಲ್ಯ ಅಂದ್ರೆ ತಿಂತಾರೆ ಎಲ್ಲರೂ. ಇಲ್ಲಿ ಇವಾಗ ನಾನು ಹೀರೆಕಾಯಿ ಪಲ್ಯ ಮಾಡಿಬಿಡ್ತೇನೆ ರೀ. ಇವಾಗ ಅಡುಗೆ ಮಾಡೋದಾತ್ರಿ. ಆಮೇಲೆ ಬೇಕಂದ್ರೆ ಒಂದು ಸ್ವಲ್ಪ ರೊಟ್ಟಿ ಮಾಡಿದ್ರೆ ಆತು. ಇವಾಗ ಭಾಂಡೆ ಭಾಳ ಇದ್ವು, ನಿನ್ನೆ ರಾತ್ರಿ ಅದೆಲ್ಲ ಊಟ ಮಾಡಿದ್ದೆಲ್ಲ ಇತ್ತು. ಅದನ್ನೆಲ್ಲ ಇವಾಗ ಹೋಗಿ ತಿಕ್ಕೊಂಬರೋಣ್ರಿ. ಮಮ್ಮಿ ಇನ್ನು ದವಾಖಾನೆಗೆ ಹೋಗಿದ್ದಾರೆ. ಹೋಗಿ ಡಾಕ್ಟ್ರ್ ಇನ್ನೂ ಬಂದಿಲ್ಲ ಅಂತ ಕುಲ್ಲ ದವಾಖಾನೆಗೆ ಹೋಗಿ ಕುಂತಾರ ಪಾಳಿ ಹಚ್ಚಿ ಇನ್ನೊಂದು ಎಂಟು ಹತ್ತು ಜನ ಇದ್ದಾರಂತ ಹೋಗಿ ತೋರಿಸ್ಕೊಂಬರ್ತೀನಿ ತಗೋ ಅಂಥೇಳಿ ಹೋಗಿದ್ದಾರೆ. ಅಲ್ಲಿ ಮಠ ಸ್ವಲ್ಪ ಏನಾದರೂ ಪಟ ಪಟ ಅಂಥೇಳಿ ಅಡುಗೆ ಮಾಡಿಬಿಡೋಣ್ರಿ. ಅಡುಗೆ ಮಾಡಿದ್ದಾತ್ರಿ, ಸ್ವಲ್ಪ ಭಾಂಡೆ ಅದಾವು ಅದೆಲ್ಲ ತಿಕ್ಕೊಂಬಂದು ಒಂದೆರಡು ರೊಟ್ಟಿ ಮಾಡಿಬಿಡೋಣ. ಇಲ್ಲಿ ನೋಡ್ರಿ ಇಲ್ಲೇನ ಆಮ ಯಾ बैठे तेरे मैं चा पिला रहा हूँ. गरम है मा चा, चा गरम है. ಬಿಸ್ಕಿಟ್ ಸಬನ್ ಜಗಳ ಮಾಡತ್ತಾರ್ರಿ.
ಇಲ್ಲ ಇಲ್ಲ,
ಓ ಇರಮ್ಮ
उसका
ಬಂದಾರಿಪ್ಪ ಇವ್ರಿಬ್ರು ಅವಳಿ ಜವಳಿ. ಬಾಯಲ್ಲಿ ಚಾ ಕುಡೀರ ತಡ್ರಿ, ತಡ್ರಿ ತಿನ್ನಿಸ್ತೇನೆ ತಡಿ. ಇಲ್ಲಿಬ್ರು ಚಾ ಕುಡಿಯತ್ತಾರ್ರಿ. ಚಲೋ ಐತೆ ಇರಮ್ಮ.
ನಮ್ಮ ಸೋನು
पूरा बड़े दिखे
ಇರು ಫ್ರಾಕ್ ಚಲೋ ಐತಿ.
अभी नहीं इसके अंदर वेस्टेज पकड़े जाता है।
ಹ್ಞೂ ಮಸ್ತ್ ಐತಿ.
ये करेक्ट नहीं है तो तोल को रखो, देखिए कितने ग्राम।
ತೋರಿಸ್ಕೊಂಬಂದೆ ಮಮ್ಮಿ.
ಹ್ಞೂನಮ್ಮ, ತೋರ್ಸ್ಕೊಂಡ ಮತ್ತು ನೋಡಲಿ ಇಷ್ಟು ಗುಳಿಗೆ ಔಷಧ ಬರ್ದು ಕೊಟ್ಟು ಕಳ್ಸ್ಯಾರ.
ಏನಂದ್ರವ?
ಏನಿಲ್ಲ, ಕಡಿಮೆ ಆಕೈತೆ ಅಂತ ಹೇಳ್ತಾರ.
ಹ್ಞೂ
ಹ್ಞೂ, ಏನು ಅಜದು ಮಜದು ಬಂದ್ಬಿಟ್ಟಾರ.
ಬಂದಾರ ನೋಡಿ ಈರಮ್ಮ ಮತ್ತು ಸೋನು.
ಸೋನು ಹೀರಮ್ ಬಂದಾರ.
ಸೋನು ಈರಮ್ಮ
ಆಜಿ ಗಿಡ್ಡಮ್ಮ. ಅಯ್ಯೋ ಅಯ್ಯೋ, ನಮ್ಮ ಗುಂಡಾಗಳು ಬಂದವ್ರಿ ಎರಡು. ಆ ಹ್ಞೂ, ಆಜ್ ಬೇಟ. ಹ್ಞೂ, ನೋಡಿಲ್ಲ ಅರ್ಶಿಯ ಏನು ಕೋನ್ಮ ಏ ಕೋನು ಆ ಆಶಿ ಅಂತ ಅಂಟಿ.
ಅಶಿ ಅಶಿ ಅಂಟಿ.
ಹಾಂ, ಆರಿಪಂಟಿ.
ಐಂಪಂಟಿ.
ಹ್ಞೂ, ಕೋನ್ಮ ಇರಮ್ಮನೆ
I ಪಿಟ್ಟಿ.
ಆರಿಪಿಂಟಿ. ಹೆಸರು ಚೆನ್ನಾಗಿ ಹಾಕತ್ತಾರ ನೋಡ ಆರಿಪ ನಿನಗ. ನಮ್ಮ ಆರಿಪ ಎಲ್ಲ ಹಾಲು ಕೊಟ್ಟಾಳ್ರಿ ಮತ್ತೆ ಬಿಸಿ ಮಾಡಿ.
ಅವ್ರದ್ದು ಇದು ನೋಡಲ್ಲಿ ಗುಲಾಬಿ ಹೂ.
ಗುಲಾಬಿ ಇಟ್ಟೇನ?
ನಾನಲ್ವಾ ಅವ್ರ ಇಟ್ಕೊಂಡ್ ಆದ್ರೆ ಸೋನು ಬಂದ ನಾ ಇಟ್ಟೇನಿ
ಹಾಂ, ಇಟ್ಕೊಂಬಂದಾರನ? ಹಾಂ ಹಾಂ, ಏ ನಿನ್ನ ಫುಲ್ ಚೆನ್ನಾಗೈತಲ್ಲಮ್ಮ. ಈಕಿ ನೀ ಇಟ್ಟೇನ?
ಗುಲಾಬಿ ಹೂ. ಮಮ್ಮಿ ಇನ್ನೊಂದು ಸ್ವಲ್ಪ ಊಟಾರ ಮಾಡ್ತೀನಿ ನೀನು, ಯಾಕಂತಂದ್ರೆ ಬ್ಯಾಂಕಿಗೆ ಹೋಗಿ ಬರ್ತೇವೆ ನಾವು.
ಹ್ಞೂ, ಒಲ್ಲಿವ ಹೋಗಿ ಬರ್ರಿ ಹೋಗಿ ಬರ್ರಿ.
ನಾನು ದಾದಿ ದಾದಿ ಮನೆ ರೆಡಿ ಆಗ್ಯಾಳ ಈಗ.
ಹಾಂ ಹ್ಞೂ
ಆಟೋದವ್ರಿಗೆ ಫೋನ್ ಹಚ್ಚಿವಿ, ಬರ್ತಾರಂತ ಅವ್ರು.
ಹಾಂ
ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತೈತೇನ.
ಹ್ಞೂ, ಅಲ್ಲೇ ನಿಂದ್ರಿಸಿದ್ರು ಆಟೋದವ್ರಿಗೆ. ಈಗ ಇದಾಗಿ ಗದ್ಲಿರಂಗಿಲ್ಲ ಈಗ ಮಧ್ಯಾಹ್ನ ಮೇಲೆ ಹೋಗಿ ಬರ್ರಿ.
ಹ್ಞೂ
ಮತ್ತು ನಾನು ಹೋಗಿದ್ನೆ, ಮತ್ತು ನನಗೆ ಆರಾಮಿಲ್ಲ. ಅವ್ರ ಅಜ್ಜಿ ಕರ್ಕೊಂಡು ಹೊಂಟಾಳ್ರಿ ಈಗ ಆಕಿ ಬ್ಯಾಂಕಿಗೆ.
ಬ್ರೆಡ್ ಚಾರು ಕುಡಿತೇನೆ.
ಅಲ್ವಾ, ನಮ್ಗೆ ಸ್ವಲ್ಪ ಯಾರು ತೊಗೊಂಡಾರ ಬಂದಿದ್ರಿ ಅವರು.
ಮತ್ತು ನಮ್ದು ಸ್ಯಾರಿದ ಆರ್ಡರ್ ಬಂದಿದ್ದೈತ್ರಿ. ಒಬ್ಬರು ಮುಂಬೈದವ್ರು ಹೇಳಿದಾರೆ ರೀ. ಮುಂಬೈಲಿಂತ್ರ ಮುಂಬೈಗೂ ಕೊರಿಯರ್ ಹಾಕಿ ಹಾಕೈತೆ ಅಂತ ಹೇಳಿದ್ರಲ್ಲ ಮಮ್ಮಿ ಅವ್ರು, ಹಾಗಾಗಿ ನಾನು ತೊಗೊಂಡಿದ್ದೀನಿ.
ಹ್ಞೂ,
ನೋಡೋಣ, ಅವ್ರ ದುಡ್ಡು ಹಾಕಿದ್ದಾರೆ. ಇದೊಂದು ಸೀರೆ, ಆಮೇಲೆ ಇದೊಂದು ಸೀರೆ ಬೇಕಂತ್ರಿ ಅವರಿಗೆ. ಇದೊಂದು ಸರಿ ಇದೊಂದು ಸರಿ ಬೇಕಂತ ಹೇಳಿದಾರೆ ಎರಡು. ಆಮೇಲೆ ಇದು ಅವ್ರ ದತ್ತಮ್ಮ ಅಕ್ಕ ಅಂತದಾರ್ರಿ, ಅವ್ರಿಗೆ ಬೇಕಂತಿದ್ದ ಸೀರೆ.
ಇದು ಬೇಕಂತಾರನ ಅವ್ರು.
ಹಾಂ,
ಹ್ಞೂ, ಚಂದ ಐತಿ ಮೈದೆ ಸೀರೆ,
ಫೋಟೋ ತೋರಿಸ್ಲೇ, ಮಸ್ತ್ ಐತಿ.
ಚಂದ ಐತಿ ಸೀರೆ.
ಹ್ಞೂ ಇದು ಬೇಕಂತ.
ನಂದು ಒಂದು ಐತಿ ಇಂಥದ್ದು
ಹ್ಞೂ ಇಂಥದ್ದು ಐತಿಯಾ?
ಕಲರ್ ಇಂಥದ್ದೈತಿ.
ಇದು ಬಳ್ಳಾರಿದವ್ರ ಇದನ್ನು ಹೇಳ್ಯಾರ.
ಹ್ಞೂ ಹ್ಞೂ,
ಹ್ಞೂ ಬಳ್ಳಾರಿದವ್ರು.
ಏನು ಮಾಡೋದು, ಕೊಟ್ಟು ಬಂದ್ಬಿಡ ನಾನು ಹೋಗಿ ಈಗ ಅವ್ರಿಗೆ.
ಹಾಂ, ನಿನಗೆ ಆರಾಮಿಲ್ಲ ಇವ ಮಕ್ಕಳು ಸುಮ್ಮನೆ
ಅವ್ರಿಗೆ ಒಂದು ಪಾಪ ರೊಕ್ಕನ ಹಾಕ್ಯಾರಂತೆ ಅಲ್ವಾ?
ರೊಕ್ಕನೂ ಹಾಕ್ಯಾರ, ಆದ್ರೆ ಇವ್ರು ಇನ್ನೂ ಅಡ್ರೆಸ್ ಕೊಟ್ಟಿಲ್ಲ
ಹ್ಞೂ, ನಾ ಬೆಳಗ್ಗೆ ಹೋಗೋಣ ಹಂಗಾದ್ರೆ.
ಅಲ್ಲಿ. ಹಾಂ,
ನಾ ಬೆಳಿಗ್ಗೆ
ಯಾವಾಗ ಹೋಗೋಣಂತಿ ಯಾವಾಗ?
ನಾಳೆ ಹೋಗಂತ ಹಂಗಾದ್ರೆ. ಈಗ ಅವ್ರದ್ದೊಬ್ರದ್ದು ಅಡ್ರೆಸ್ ಇಸ್ಕೊ. ಹಾಂ
ಈಗ ಯುರೋಪ್ರದ್ದು ಅಡ್ರೆಸ್ ಸಿಕ್ತಾ ಅಂತಂದ್ರೆ ಚಲೋ ಆಕೈತಿ.
ಹ್ಞೂ,
ಇದು ಒಂದು ಹೇಳ ಸೀರೆ ಮಸ್ತ್ ಅದ ಎರಡು.
ಕಲರ್ ಎರಡು ಚೆನ್ನಾಗಿ ನಾವು. ಹ್ಞೂ, ಪ್ಯಾಕರ ಮಾಡಿಡ್ಬೇಕಿಲ್ಲ ಅವನ್ನ, ಪ್ಯಾಕರ ಮಾಡಿಡ್ಬೇಕಾಯ್ತು ಅವನ್ನ.
ಹಾಂ, ನಾಳೆ ಮಾಡಿದ್ರೆ ಆತ.
ಅವು ಮತ್ತೆ ಅದ್ರಾಗ ಕೂಡಿದ್ವು ಅಂದ್ರೆ ನೋಡು, ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಬೇರೆ ಐತೇನ.
ಇಲ್ಲ, ಅದಕ್ಕೆ ಇದ್ರೊಳಗೆ ಇಟ್ಬಿಟ್ಟೇನಿ. ಆರ್ಡ್ರ್ ಬಂದಿದ್ದು ಇದ್ರೊಳಗೆ ಇಟ್ಟೇನಿ, ಬರ್ಲಾರ್ದು ಇನ್ನೂ ಇಲ್ಲದಾವು.
ಹ್ಞೂ, ಇದು ಚೆನ್ನಾಗೈತಲ್ಲ, ಇದು ಚೆನ್ನಾಗಿ ಸೀರೆ ಅಲ್ಲ, ಕಲರ್ ಭಾರಿ ಐತ್ರಿ ಇದು ಸೀರೆ.
ಯಾರಿಗಾದ್ರು ಬೇಕಂತದ ಹೇಳ್ರಿ. ಹಾಂ, ಮಸ್ತ್ ಐತಿ. ಅದ್ರೊಳಗೆ ಆರು ಸಿ ಆರು ಕಲರ್ ಅದಾವ, ಪರ್ಪಲ್,
ಹ್ಞೂ, ಬಾ ಒಂದಕ್ಕೊಂದು ಚಂದ ಅದಾವ ರೀ ಅವು.
ಯೆಲ್ಲೋ, ಆರೆಂಜ್ ಅಂತೇಳಿ.
ನೋಡ್ರಿಪ್ಪ, ನಮಗೆ ಇವತ್ತು ಇಷ್ಟು ಆರ್ಡ್ರ್ ಬಂದು ನಾಲ್ಕು ಆರ್ಡ್ರ್ ಬಂದವ್ರಿ ಇವತ್ತು ನಮಗೆ ಸಾರಿ. ನಾಲ್ಕು ಮಂದಿನೂ ದುಡ್ಡು ಹಾಕ್ಯಾರ, ನಾಲ್ಕು ಸೀರೆಗೂ ದುಡ್ಡು ಬಂದವ್ರಿ. ಎದ್ದರಿಪ್ಪ ನಾನು ಹಂಗೆ ಅನ್ಕೊಂಡಿಟ್ಟು ಮಕ್ಕೊಂದರೆ ಮಕ್ಕೊಂಡ್ರೆ ಮತ್ತೆ ಮೈಕೈ ಜಿಡ್ಡು ಹಿಡ್ದಂಗೆ ಆಕೈತಿ ಅಂತಂದು ಮತ್ತೆ ಆಕಿ ಕೊಟ್ಟು ಬರಕ್ಕೆ ಹೋಗೋಣ ಅಂದೇರಿ. ಅಲ್ಲಿ ಬೇಡಮ್ಮ ದೂರ ಆಕೈತಿ, ಮತ್ತೆ ಸುಸ್ತು ಆಕೈತಿ ನನಗೆ, ಬ್ಯಾಡ ಬಿಡು ಈಗ ಹೊತ್ತು ಹೋಗೋದು ನಾಳೆ ಹೋಗೋಣ ಅಂತ ಅವ್ನು ಆರ್ಡ್ರ್ ಕೊಟ್ಟು ಬರಕ್ಕೆ ಅಂದ್ರಿ. ಅವು ಕೊರಿಯರ್ ಮಾಡಾಕ್ರಿ. ಒಂದು ಒಂದೇ ಈಗ ಅವ್ರಿಗೂ ಬಾಂಡೆ ಕಸ ಮುಸುರಿ ಅಂದ್ರೆ ಜಗ್ಗ ಐತ್ರಿ ಕೆಲಸ ಈಗ ಅಡಿಗೆ ಅದಂತಂದ್ರೆ. ನಾನು ಈಗ ಸಂಜೆ ಸಾಯಂಕಾಲದ ಒಂದು ಟ್ಯಾಬ್ಲೆಟ್ ಐತ್ರಿಪ್ಪ, ಅದು ತೊಗೋಬೇಕ್ರಿ. ಹಾಗಾಗಿ ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರಾತ ಅಂಥೇಳಂದು ಪಾಪ ಅವಕ್ಕೆಲ್ಲಿ ಹೇಳಿದ್ರಿ ಮಾಡ್ತಾರೆ ಬಿಡ್ರಿ ಅವ್ರಿಗೆ ಹೇಳಿದ್ನಂದ್ರೆ ಕೆಲಸ ಐತ್ರಿಪ್ಪ ಈಗ ಅವ್ರದ್ದು. ಹಾಗಾಗಿ ನಾನು ಒಂದಿಟ್ಟು ಮಾಡ್ಕೊಂಡು ತಿಂದು ಗುಳಿಗೆ ತೊಗೊಂಬಿಡ್ತೀನಿ ರೀ. ಮತ್ತು ರಾತ್ರಿ ಊಟ ಬೇಡ ಏನು ಬೇಡ, ಈಗ ನಾಷ್ಟ ಉಂಡ್ಬಿಟ್ರೆ ನಾನು ಸಾಯಂಕಾಲ ಆಕೈತಲ್ರಿ ಇದು ಮಾಡೋ ಮಟನ್ರಿ ಈಗ. ಹಾಗಾಗಿ ರೀ ಮಾಡ್ತೀನಿ ಈಗ ಇದನ್ನು. ಇಲ್ಲಿ ಇದು ಶಾವಿಗೆ ಕುದಿಯೋಕೆ ಹಾಕ್ಬೇಕಲ್ರಿ, ಒಂದು ಕುದಿ ಕುದಿಸ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ ನೀರಾಗ, ಅದು ನೀರು ಕುದಿ ಬರೋ ಮಟ ಅಂದ್ರೆ ಉಳ್ಳಾಗಡ್ಡೆ ಅದು ಹೆಚ್ಕೊಂಬಿಡ್ತೀನಿ ರೀ. ಇಲ್ಲಿ ಶಾವಿಗೆ ಬಸ್ಯಾಕಿಟ್ಟೀನಿ ರೀ. ಮತ್ತು ಇಲ್ಲಿ ಇದು ಮಾಡಾಕತ್ತೀನಿ ರೀ, ಅದಕ್ಕೆ ಗ್ರೇವಿ ಮಾಡ್ಬೇಕಲ್ಲ ಹುಳಿ ಬೆಲ್ಲ ಹಾಕೀನಿ ಸ್ವಲ್ಪ, ಒಣ ಖಾರ ಹಾಕೀನಿ. ಹಸೆ ಖಾರ ತಿನ್ನೋದಕ್ಕೂ ಕಮೆಂಟ್ ಮಾಡಾಕತ್ತೀರಿ, ಬರೀ ಹಸೆ ಖಾರ ತಿಂತೀರಿ ಆರೋಗ್ಯಕ್ಕೆ ಒಳ್ಳೇದಲ್ಲದ ಅಂತಂದು. ಹಾಗಾಗಿ ಒಣ ಖಾರ ಪುಡಿ ಹಾಕೀನಿ ರೀ. ಉಪ್ಪು ಅರ್ಶಿನ ಪುಡಿ ಹಾಕಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ರೀ. ಮತ್ತು ಆಯಿಲ್ ರುಚಿಗೋಡ ತಿನ್ನಬೇಡ್ರಿ ಅಂತ ನಾಗೈತೆ, ರುಚಿಗೋಡ ಜಾಸ್ತಿ ತಿನ್ನೋದ್ರಿ ನಾವು ನಮ್ಮ ಮನೆ ಒಳಗೆ ರೀ. ನಾನು ಚೇಂಜ್ ಮಾಡ್ತೀನಿ, ಒಂದೇ ಬೇರೆ ತೊಗೊಂಬಂದಿರ್ತೀನಿ, ಮತ್ತೊಂದು ಸಲ ಹೋದಾಗ ಅವು ಇರಂಗೇ ಇಲ್ಲ ರೀ, ಬ್ಯಾ ಮತ್ತು ಅವ ಇರ್ತಾವೆ. ರುಚಿಗೋಡ ಜಾಸ್ತಿ ರೀ, ಅವನ್ನ ತೊಗೊಂಬಂದ್ಬಿಡ್ತೀನಿ ನಾನು ಇವ್ರಿಗೆ ಕಾಣವ. ಈಗ ನೋಡಿರಿ ಸಿಂಪಲ್ಲಾಗಿ ಒಂದು ಶಾವಿಗೆದು ಉಪ್ಪಿಟ್ಟು ಮಾಡ್ಕೊಂಬಿಟ್ಟೆ ನಾ ಈಗ. ಇದಕ್ಕೇನು ಜಾಸ್ತಿ ಏನು ಹಾಕಿಲ್ಲ ರೀ ನಾನು. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಕರಿಬೇವು ಅಷ್ಟು ಹಾಕಿ, ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕ್ತಿಲ್ಲ ರೀ ನಾನು, ಅಷ್ಟು ಹಾಕಿ ಮಾಡಿದೆ. ಸ್ವಲ್ಪ ಬಾಯಿ ರುಚಿ ಕೊಡುತ್ತೇನಂತ ಬೆಲ್ಲ ಹಾಕಿದಿಲ್ಲ, ಅದನ್ನು ಬೆಲ್ಲ ಹಾಕಲ್ರಿ ನಾವು. ಬಾಯೆಲ್ಲ ಸಪ್ ಸಪ್ ಅರ್ದಂಗೆ ಆಗ್ಬಿಡೈತೆ.
ಅರಿಪಾಯ್ ಚಾ ಯಾರಿಗ?
ಹಾಂ, ಚಾ ನೋಡಪ್ಪ, ದಾದಿ ಮಾಗ
ಹೌದೇನ್ರಿ?
ಹ್ಞೂ ಹಗರ್ ಹಗರ್ ಬಳಾಂತೈತಿ.
ಕೊಟ್ಟು ಬಾ ಹೋಗಿ. ಯಾವುದು
ಹೌದ್ರಿ,
ಇದು ಗುಂಡಿ ಕರೆಕ್ಟ್ ಇಲ್ಲ.
ಹಾಂ,
ಓ ನೋಡ್ರಿಪ್ಪ, ನೋಡಿರ್ತೀವಿ ಹಂಗಂದ್ರ ಗುಂಡಿ.
ಇನ್ನೊಮ್ಮೆ ಚಾ ಬೀಳ್ಸಿದ್ದಲ್ಲ,
ನಾನೊಮ್ಮೆ ಬೆಳ್ಸ ನೀನೊಮ್ಮೆ ಬೆಳ್ಸಿ, ಹೌದಿಲ್ಲ?
ಹೌದು ಬಿಡ್ರಿ, ಅದು
ಎಲ್ಲಾರು ಒಂದೊಂದ್ಸಲ ಬಿಡ್ಸ್ಯಾರ ಇದ್ರೊಳಗೆ.
ಮತ್ತೆ ನೋಡ್ಕಾತಿ
ಹ್ಞೂ
ವಾಟಿ
ವಾಟಿಗೆ ದಾದಿ ಮಾ ಗಿಂಡಿ ಹಬ್ಸ್ಬಿಡ್ತಾತು.
ನೋಡ್ರಿಪ್ಪ,
ಗಿಂಡಿ ಎಬ್ಸಲ್ ದಾದಿ ವಾಂಟೆ ಕೊಡಬೇಕ.
ಇದ್ರಾಗ ನೋಡಿ ಪಟ್ನೆ. ನಿಮ್ಮ ಅವ್ವ ಅಲ್ಲಿ ಕುಂತಾಳ.
ಹ್ಞೂ ಸಬ್ಸ್ಕ್ರೈಬರ್ ಫೋನ್ ಹಚ್ಚಾರ.
ಹಾಂ, ಮಾತಾಡ ಮಾತಾಡ್ರಿ.
ಹ್ಞೂ ಮಕ್ಕೊಂಡೆ ಮಮ್ಮಿ. ಯಾರು ಫೋನ್ ಹಚ್ಚಿದ್ರ?
ಹ್ಞೂ ಬಾಂಬೆಲಿಂದ ಹಚ್ಚಿದ್ರು ಮರು ಧಾರವಾಡ ಅವರು ತವ್ರ ಮನಿ ಅಂತ, ಅಥಣಿ ತಾಲೂಕು ಇದು ಅಂತ ಗಂಡ ಮನಿ ಅಂತ.
ಹ್ಞೂ
ಅವ್ರು ಹೋಗಿ ಬಾಂಬೆದೊಳಗದ್ರಂತ, ವಕೀಲರದಾರಂತ ಅವ್ರ ಮಗನ ಅವ್ರ ಮನೆಯವ್ರು ಕೂಡ.
ಹ್ಞೂ
ಅವ್ರು ಎಷ್ಟು ಖುಷಿ, ಇವತ್ತು ನಂಬರ್ ಸಿಕ್ಬಿಟ್ಟೈತೆ ಅವ್ರಿಗೆ. ನಂಬರ್ ಸಿಕ್ಕ ಭಾಳ ಭಾಳ ದಿನ ಆಗೈತಿ. ಅವ್ರು ಇವತ್ತು ಫೋನ್ ಹಚ್ಚಾರ.
ಹ್ಞೂ ಹಚ್ಚಿಲ್ಲ ಅವ್ರು.
ಹಚ್ಚಿ ಅವ್ರು ಎಷ್ಟು ಖುಷಿ ಪಟ್ರು, ನಮ್ಗೆ ಅಷ್ಟು ಖುಷಿ ಆಯ್ತು ಅವ್ರ ಜೋಡಿ ಮಾತಾಡಿ.
ಹ್ಞೂ
ಹ್ಞೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಬಿಡು. ಎಷ್ಟು ಚಂದ ಮಾತಾಡಿದ್ರು ಅವರು.
ಚಂದ ಮಾತಾಡಿದ್ರು.
ಹ್ಞೂ ಭಾಳ ಚಂದ. ಅವು ಏನೋ ಇದನ್ನು ಗುಳಿಗೆ ಬಿಟ್ಟಾರಮ್ಮ ಅವರು.
ಹ್ಞೂ
ಅವು ಎನರ್ಜಿ ಎನರ್ಜಿಗೆ ಬರೋದಂಥ ಗುಳಿಗೆ ಅಂತ ಅವು. ಅಜ್ಜಿಗೂ ಕೊಡ್ರಿ, ನೀವು ಒಂದು ತಗೋರಿ ಡೈಲಿ ಅಂದ್ರೆ ಅದೇನೋ ಹೆಸ್ರು ಹೇಳಿದ್ರೆ ಅದಕ್ಕೆ ನಾವು ವಾಟ್ಸಪ್ಪಿಗೆ ಬಿಡ್ರಿ ಅಂತ ಹೇಳಿದೆ ಅವ್ರಿಗೆ.
ಹ್ಞೂ
ಡೈಲಿ ಒಂದೊಂದು ತಗೋರಿ ಅಂತಂದು ಹೇಳ್ಯಾರ. ಹ್ಞೂ ರೀ ಅಂತ ಹೇಳೀನಿ ರೀ. ಏನಾಗಂಗಿಲ್ಲ ಅದು, ಏನು ಎಫೆಕ್ಟ್ ಇಲ್ಲ, ಏನಿಲ್ಲ, ಚಲೋ ಅದ ಅಂತ ಹೇಳ್ಯಾರ. ಹ್ಞೂ ಅಂತ ಹೇಳಿ ಒಂದು ಟಾನಿಕ್ನು ಬರ್ದು ಕಳಿಸ್ತೀನಿ ಅಂದಾರ. ಹ್ಞೂ ಅಂತ ಹೇಳಿ ಕಳಿಸ್ರಿ ಅಂತಂದು.
ನಾನು ಬದ್ನಿಕಾಯಿ ಪಲ್ಯ ಮಾಡತ್ತೀನಿ ಈಗ.
ಹೌದನಾ?
ಮೆಂತ್ಯ ಮಾಡೇನಿ, ಸ್ವಲ್ಪ ಐತದ, ಯಾರಿಗಾಗೋದನ್ನ ಇಲ್ದು.
ಹೌದಾ? ಇದು ರೊಟ್ಟಿ ಮಾಡ್ಬೇಕು ನೋಡಮ್ಮ, ಮುಂಜಾನೆ ರೊಟ್ಟಿ ಇಲ್ಲ ಬಮ್ಮರಿಗೆ. ಹಾಂ, ಅನ್ನ ಹೊಟ್ಟೆ ತುಂಬಂಗಿಲ್ಲ ಅಂತಾರೆ ಅವರು.
ಹ್ಞೂ ಹ್ಞೂ ಮಾಡ್ತೀನಿ ಈಗ. ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡಿ ಹ್ಞೂ ರೊಟ್ಟಿ ಮಾಡಿಬಿಡ್ತೀನಿ.
ಹಾಂ, ರೊಟ್ಟಿ ಮಾಡಿಬಿಡು ನಾ. ಹ್ಞೂ
ಹ್ಞೂ
ನಮ್ಮ ಅಪ್ಪನೂ ಮತ್ತು ನಮ್ಮ ಸುಮನ್ನ ಬಂದಾರೆ. ಆರಾಮದೀರಿ ಇಬ್ಬರು?
ನಿನಗ ಆರಾಮಿಲ್ಲಲ್ಲ ಇವ.
ನಿಮ್ಗೆ ಆರಾಮಿಲ್ಲ ಅಂತ ಕೇಳಿಲ್ಲ ಮತ್ತೆ ತಗೊಂಡ್ರಿ. ನೀವು ನಮ್ಮನ್ನ ಕೇಳ್ರಿ ಉಲ್ಟಾ. ಇದು ಮಸ್ತ್ ಐತೆ ನೋಡ್ರಿ.
ಹ್ಞೂ ಅದು ತೊಗೊಂಡಾರಿ ದತ್ತಮ್ಮನವ್ರು. ಮೊನ್ನೆ ಒಂದು ತೊಗೊಂಡಿದ್ರಿ ಅವ್ರು ಸೀರೆ ರೀ, ದತ್ತಮ್ಮ ಅಂತ ಅಂದ ರಾಯಚೂರು ಕಡೆ ಎಲ್ಲಾರ ಅವ್ರು.
ಯಾರು ತಗೊಂಡಾರನ್ರಿ?
ಹ್ಞೂ ರೀ.
ಹಾಂ,
ಮತ್ತೊಂದು ಕೊಡ್ರಿ ನಂಗೆ ಸೀರೆ ಅಂತ ಮತ್ತೊಂದು ತೊಗೊಳಕತ್ತಾರೆ ಅವ್ರು.
ಇಂಥದ
ಚಂದ ಐತ್ ನೋಡ ಅದು.
ಹ್ಞೂ ಮೊನ್ನೆ ಇದ್ರೊಳಗೆ ತೊಗೊಂಡಿದ್ರಿ ಅವರು, ಮತ್ತೊಂದು ತೊಗೊಂಬಂದಿರಲ್ಲ ಅದ್ರಾಗ ರೀ.
ಚಂದ ಐತಿ,
ಹ್ಞೂ
ಭಾರಿ ಐತ್ ನೋಡ ಅದು, ಕಲರ್ ಚಂದ ಐತ.
ಚಂದ ಐತಿ, ಕಲರು ಮಸ್ತ್ ಐತಿ.
ಹ್ಞೂ ಚಂದ ಐತ್ರಿ.
ಇನ್ನೊಂದು ಐತೆ, ಇದೊಂದು ಚಂದ ನೋಡ್.
ಹಾಂ ಇದು ಬಳ್ಳಾರಿಯವ್ರು ತೊಗೊಂಡಾರ ಒಬ್ರು ಆ ಸೀರೆ.
ಹ್ಮ್
ಇವು ಬಾಂಬೆದವ್ರು ತೊಗೊಂಡಾರ ಇಬ್ಬರು ರೀ, ಒಬ್ರ ರೀ, ಎರಡು ಸೀರೆ ರೀ ಅವ್ನು.
ಹ್ಞೂ, ಹೌದನ್ರಿ?
ಹ್ಞೂ ರೀ ಆ ಸೀರೆ.
ಮೆತ್ ಮೆತ್ತಗದ ನೋಡ್ರಿ ಸೀರೆ.
ಹ್ಞೂ ಹ್ಞೂ, ಚಲೋ ಆತ್ ಬಿಡ್ರಿಪ್ಪ.
ಇವತ್ತಿಷ್ಟು ಆರ್ಡ್ರ್ ಬಂದ ನೋಡಪ್ಪ.
ಹಾಕಾದ್ರ ಚಲೋ ಆದ್ರ ಸಾಕು.
ಹೋಗ್ಬೇಕಂದ್ರೆ ನನಗೆ ಮತ್ತು ಮತ್ತು ದುಡಿಯೋದ ಐವತ್ತು ರೂಪಾಯಿ ಸಂಬಂಧ ರೀ ಅದು. ಅವು ಏನರ ಡೀಲ್ ಗಂಟ್ಲೆ ಹಾಕಿದ್ರೆ ಏನಾರ ಸಸ್ತಾ ಬೀಳ್ತಾನೆ ಬಿಡ್ರಿ. ಅವು ಡೀಲ್ ಗಂಟ್ಲೆ ಹಾಕ್ಸಲ್ಲಲ್ರಿ ನಾವು, ಐದು ಐದು ತೊಗೊಂಬರ್ತೀವಿ ನಾವು.
ಸಾಕ್ ಬಿಡ್ರಿಪ್ಪ, ಅಷ್ಟೇ
ಹ್ಞೂ ಮತ್ತು
ಅದ್ ಎಷ್ಟ್ ಖರ್ಚು ಆಕಾವ
ಹೋದ್ರ ಸಾಕು.
ದುಬಾರಿ ಹಾಕೋ ಸುಮ್ಮ ನಂಗೆ ತೊಗೊಂಬಂದ್ರೆ ತೊಗೊಂಬರ್ಬೇಕು, ಡೀ ಡೀಲ್ ಗಂಟ್ಲೆ ತೊಗೊಂಬರ್ಕೊಂಡು ಅವನ್ನ.
ಮತ್ರಿ ಅವ್ರ ಅಂತಾರಪ್ಪ ಡಿ ಗಂಟ ತಗೊಂಡ್ ಹೋರ ಅಂತೇಳಿ, ಇಲ್ಲಿ ನಮಗ್
ಹ್ಞೂ
ಅವ್ ಹೋದ್ರ ಸಾಕಲ್ರಿ.
ಹೋಗ್ಬೇಕಲ್ಲ ಅವ್ರು.
ಹೋಗಂಗಿಲ್ರಿ ಅವು, ಹೋಗಲ್ಲ ರೀ.
ಮತ್ತ
ಏನೋ ಸೀರೆ ಇದ್ರ ಈಗ ಹೊಸ್ದಾಗಿನಾರ ಇದು ಹಾಕತೈತ್ರಿ ಏನೋ ಅಲ್ಲಂದು ದೈದಿಂದ ರೀ.
ಎಷ್ಟ್ ರೊಕ್ಕ ಅಷ್ಟ್ ತಗೊಂಬಂದ್ ಕೊ ಇದು ಮಾಡಸುತ್ತ.
ಅದಕ್ಕವ ಸುಮ್ಮನೆ ಹೋದ್ರೆ ಚಲೋ. ಮತ್ತೆ ಹೋಗ್ಲಿ ಅಂದ್ರೆ ನನಗೆ ಏನು ಧೈರ್ಯ ರೀ.
ಅದ ಅನ್ನಸಿದ ಅನ್ನಕ್ಕೆ ಅನ್ನಸಿದ ಬಂದ್ ಮಾಡಪ್ಪ.
ಹ್ಞೂ ಬಂದ್ ಮಾಡಿಬಿಡಮ್ಮ ಅದ್ನ. ಹೋದಷ್ಟು ಹೋಗ್ಲೆ, ಉಳ್ದು ಹೋದ್ರೆ ನಾಳೆ ಮಕ್ಳು ಮದ್ವೆ ಹಾಕಕ್ಕೆ ರೀ.
ಏನು ಒಂದು ಐಡಿಯಾ ಇಟ್ಕೊಂಡು ಮಾಡೋದ್ರಿಪ್ಪ. ಮತ್ತೆ ಹೋದ್ರು ಅವೇ ಕೆಡಂಗಿಲ್ಲಲ್ಲ.
ಮತ್ತೇನು ಮಾಡ್ತೀರಿ ಹೇಳ್ರಿ, ಹೌದಿಲ್ಲ ರೀ? ಕೆಡಂಗಿಲ್ಲ ಏನಿಲ್ಲ ರೀ. ನಾವ ಹಾಂ ನಾವ ಸೀರಿಯರ್ ಅದಿರಿ ಓಸ್ರು.
ಇಟ್ಕೊಂಡ ಜಗ್ ಮಂದ ಅತ್ತಾಗ ಎಲ್ಲ ತಗೊಂಡತ್ತಾಗ ಹಾಕಿ
ನಮಗೇನಿಲ್ಲ, ಫ್ರೀ ಒಳಗೆ ಕೊಟ್ರೆ ನಾವು ಐತಿ.
ಒಯ್ರಿಪ್ಪ, ನಿಮ್ಗೆ ಯಾವ್ದು ಬೇಕು ನೋಡ್ರಿ, ನಿಮ್ಕಿನ ಹೆಚ್ಚಿಂದಿಲ್ಲ ರೀ, ತೊಗೊಂಡು ಹೋಗ್ರಿ ನೀವು.
ತಗೊಂಡ್ ಹೋಗ್ರಿ.
ಅಲ್ಲ ಸುಮ್ಮ ನೀವ್ಯಾಕೆ ಬೇಜಾರು ಮಾಡ್ಕೊಳಕ್ ಹೋಗ್ತೀರಿ?
ಏ
ಸೀರೆ ಉಳಂಗಿಲ್ಲ ತಗೋ.
ನೀವು ಮೊನ್ನೆ ಹೇಳಿದ್ವಿ ನಾವು ಬರ್ರಿವಾ ಅಂತಂದು, ಹಂಗೆ ಕತ್ಲ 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 ಅಂತ ಮತ್ತೆ
ಕತ್ತಲಾಗ ಬಂದು ನೋಡಿದ್ವಿ ಬಿಚ್ಚ ಅದೊಂದು ಗಂಟೆ ನೋಡೋಣ.
ಹೋದ್ರಿ. ಹ್ಞೂ ನೀವು ಯಾವ್ದು ಪಸಂದ್ ಮಾಡಿಲ್ಲ, ಏನು ಮಾಡಿಲ್ಲ, ನೀವು
ಇಲ್ಲಿ ಬಿಡ್ರಿಪ್ಪ, ಜಗ್ಗದವ್ರ ನಮ್ಮ ಮನ್ಯಾಗ.
ತಗೊಂಡೋಗಿಲ್ಲ ನೀವು, ನಾವೇನು ಮಾಡೋಣ.
ಇದು ಚಲೋ ಐತಿ ನೋಡ್ರಿ ಹಸಿರ್ದು.
ನೋಡೇನ ಅದನ್ನು.
ಈ ಜಂಪರ್ ಚಂದ ಐತಿ ನೋಡ್ರಿ.
ಹಳದಿದೈತೆ ನೋಡ್ರಿ, ತಗೋರಿ. ನಮ್ಮ ಸಾ ನನ್ನ ಮದ್ವೆಗೆ ಇದು ಮಾಡಕ್ಕೆ ಬರೈತ್ರಿ, ಹಳದಿದ್ರೆ ಉಡ್ರಾಕ್ ಬರೈತ್ರಿ, ಚಂದ ಐತದ.
ಹಸಿರ್ದರ ಐತಿ ನೋಡ್ರಿ.
ಫಸ್ಟ್ ಮಾರ್ರಿ ನೀವು.
ಹ್ಮ್
ಚಂದ ಐತಿ ಇದು. ಇದ್ರೊಳಗೆ ಜಂಪರ್ ರೀ ಅದ್ರೊಳಗೆ ಇರ್ತದ.
ಐತ್ರಿ, ಇದ್ರಾಗ ಇಟ್ಟೈತ್ರಿ ಅದನ್ನ ಕಡೆಗೆ ಇಟ್ಟದ್ಲ ಐಕೆ. ಹ್ಞೂ ಅದ್ರೊಳಗೆ ಇಟ್ಟೀನಿ. ಚಂದ ಅದಾವಪ್ಪ ಸೀರೆ, ಮೆತ್ತಗದವ್ರಿ.
ಮಸ್ತ್ ಅದಾವ್ರಿ ಇವು. ಮತ್ತೆ ಬೇರೆ ನೋಡ್ರಿ ಇವು.
ಹ್ಞೂ ಇವು ಮೊನ್ನೆ ನೋಡಿದ್ರಲ್ಲ ನೀವು ಅಂತವಲ್ರಿ ಇವು.
ಹ್ಞೂ, ಹೌದ್ರಾ?
ಇವು ಅದಕ್ಕಿನ್ನ ಸ್ಮೂತ್ ಅದಾವ್ರಿ ಸೀರೆ ಇವು. ಹ್ಞೂ ರೀ, ಬೇಕಂದ್ರೆ ನೋಡ್ರಿ ನೀವು.
ಇದ್ರಿಂದ ಬೇರೆ ಬೇರೆ ಏನ್ರಿ ಕಲರ್?
ಇಲ್ಲ, ಇದು ಇದು ಕೆಂಪದ್ರಿ ಇದು.
ಕೆಂಪದ.
ಒಂಚೂರು ಕೆಂಪು, ಒಂದು ಸ್ವಲ್ಪ ಗೊ ಪಿಂಕ್ ಅದ ನೋಡ್ರಿ.
ಇದು ಭಾಳ ಕೆಂಪು ಐತಿ, ಇದು ಪಿಂಕ್ ಐತಿ ನೋಡ್ರಿ.
ಪಿಂಕ್. ಹ್ಞೂ ಹ್ಞೂ
ಹ್ಞೂ ಸ್ವಲ್ಪ ಬಿಚ್ಚ ಅಂದ್ ಕೈ ಅರ್ಬಿ ಹಿಡಿದು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಮೊನ್ನೆ ನೋಡಿದ್ದ ಅರ್ಬಿ ಇತ್ತು ಅದಕ್ಕೆ ರೀ.
ಇಲ್ಲ, ನೋಡೇನ್ ತಗೋರಿ, ಮೆತ್ತಗೈತಿ.
ಹ್ಮ್ ಇವು ಇದೈತಿ ನೋಡ್ರಿ.
ಶೈನಿಂಗ್ ಐತೆ.
ಹ್ಮ್ ಮೆತ್ತೈತಿ, ಚಂದ ಐತಿ, ಮೆತ್ತಗನ ಐತ್ರಿ ಅರಿ.
ಹ್ಞೂ
ಇದು ಪರ್ಪಲ್ ಕಲರ್ ರೀ ಅದು.
ಹ್ಞೂ ಇದು ಬಿಚ್ಚಿದೈತೆ ಒಂದು ನೋಡ್ತೇವೆ.
ಹ್ಞೂ ಅದು ಒಂದು ಪೀಸ್ ತೊಗೊಂಬಂದೀವಿ, ಯಾರ ಕೇಳಿದ್ರೆ ಮತ್ತೆ ತೊಗೊಂಬಂದ್ರ ಅಂತ, ಯಾಕಂದ್ರೆ ದುಬಾರಿ ಐತಿ ಅದು ಸೀರೆ.
ಚಂದ ಐತೆ ಇದ್ರೆ.
ಅಲ್ರಿ ಇಲ್ಲ ಐತೆ ನೋಡ್ರಿ ಇದು.
ಇದಾ? ಹ್ಞೂ,
ಹ್ಞೂ ಈ ಸೀರೆ.
ಚಂದ ಐತೆ ನೋಡ್ರಿ ಅದು. ಹ್ಞೂ
ಹ್ಞೂ ರೀ, ಅದು ಒಂದೇ ಪೀಸ್ ತೊಗೊಂಬಂದಿದ್ರಿ ಅದು.
ಹ್ಞೂ
ಆರಿಪ ಚಂದ ಐತಮ್ಮ ಇದು ಅಂತಂದ್ಲ ಹಂಗಾರ.
ಮೆತ್ತಗೈತೇನ್ರಿ?
ಹ್ಞೂ ಮೆತ್ತಗೈತಪ್ಪ,
ಹ್ಮ್ ಮೆತ್ತಗೈತಿ.
ಮೆತ್ತಗೈತೆ ನೋಡಿ ಸುಮ್ಮ. ಹೌದು, ಮೆತ್ತಗೈತೆ ನೋಡ್ರಿ.
ಮೆತ್ತಗೈತ್ರಿ ಸೀರೆ ಅದು.
ಹಿಂಗೆ ಇರ್ಬೇಕು ಮೆತ್ತಗ, ಚಂದ ಕಾಣ್ತಾವ.
ಹ್ಞೂ ಮೆತ್ತಗೈತ್ರಿ ಸೀರೆ ಅದು. ಇಲ್ಲದ ನೋಡ್ರಿ ಅವು ಇವ್ರು ತೊಗೊಂಡ್ರದ್ದು ತಮ್ಮ ತೊಗೊಂಡ್ರಲ್ಲ ಅದ್ರೊಳಗೆ ರೀ ಮತ್ತೆ.
ಹ್ಞೂ
ಹ್ಞೂ ಸೀರೆ.
ಮೆತ್ತದ್ರಾಗ ನೋಡ್ರಿ ಅದು. ಇದು ಚಂದ ಐತಿ ನೋಡ್ರಿ ಇದು.
ಇದು ಕಲರ್ ಮಸ್ತ್ ಐತೆ ನೋಡಿ.
ಹ್ಞೂ ಅದು ಕಲರ್ ಭಾರಿ ಐತಿ, ದಡಿಗೂ ಆ ಕಲರಿಗೆ ಭಾಳ ಹೊಂದೈತ್ರಿ ಅದು.
ಹ್ಮ್
ಹ್ಞೂ
ಚಂದ ಐತ್ರಿ ಅದು.
ಚಂದ ಐತಿ ನೋಡ್ರಿ.
ಹೌದು,
ದಡಿನೂ ಅಷ್ಟು ಶೈನಿಂಗ್ ಬಂದೈತ್ರಿ ಅದು.
ಶೈನಿಂಗ್ ಐತೆ ನೋಡ್ರಿ.
ಫುಲ್ ಮಸ್ತ್ ಐತ್ರಿ. ಈಗ ಇದೊಂದು ಹಸಿರ್ದೈತಿ.
ಇವೆಲ್ಲ ಇಂಥವು.
ಹ್ಞೂ ಆವತ್ತಾವ ಮೆತ್ತಗದಾವಪ್ಪ ಅವು ಸೀರೆ, ಹೌದಿಲ್ರಿ?
ಹೌದು, ಹ್ಞೂ ರೀ, ಮೆತ್ತಗದಾವ.
ಸೀರೆ ಭಾಳ ಮೆತ್ತಗದಾವ್ರಿ ಅವು.
ಹೌದು, ಮೆತ್ತಗದಾವ. ಹೌದು, ಸೇಮ್ ಅಲ್ಲ ಇಷ್ಟು ಅವ?
ಹ್ಮ್ ಇವೆರಡು ಸೇಮ್ ರೀ ಇವು.
ಹ್ಞೂ ಅವು ಸೇಮ್ ಸೇಮ್ ಅದಾವ ನಾವು.
ಹ್ಞೂ, ಸೇಮ್ ಅದ ನೋಡ್ರಿ.
ಹ್ಮ್ ಎರಡು ಸೇಮ್ ಅದಾವ.
ಅಂದ್ರೆ ಒಂದೊಂದು ಇದ್ರೊಳಗೆ ಎರಡು ಕಲರ್ ಅದಾವ ಏನು ಹಂಗಂದ್ರೆ ಅವು ಏನೈತಮ್ಮ?
ಸೇಮ್. ಹ್ಞೂ,
ಇಲ್ಲ, ಇವೆರಡು ಸೇಮ್ ಅದಾವ.
ಹ್ಞೂ ಏನು ಒಂಚೂರು ಕಲರ್ ಇದೈತೇನ್ರಿ?
ಇಲ್ರಿ,
ಇಲ್ಲ ಐತಿ ನೋಡ್ರಿ ಕಲರ್ ಚೇಂಜ್.
ಇಲ್ಲ, ಎರಡು ಸೇಮ್ ಅದ ನೋಡಿ.
ಹ್ಞೂ ಹ್ಞೂ ಒಂದು ಬಳ್ಳಾರಿಯವ್ರು ಕೇಳ್ಯಾರ,
ಇಲ್ಲ ಐತಿ ನೋಡ್ರಿ. ಇದು ಚೇಂಜ್ ಐತಿ.
ಹ್ಞೂ
ಅವ್ರಿಗೂನು ಹಾಕ್ಬೇಕ್ರಿಪ್ಪ ನಾಳೆಗೆ.
ಹ್ಞೂ
ಇದು ಈ ಮತ್ತೆ ಇದು ಮೆಹಂದಿ ಕಲರ್ ಐತೆ, ಇದು
ಹ್ಞೂ
ಹ್ಞೂ
ನೀಲಿ ರೀ.
ನೀಲಿ ಇದು ಬಂತದು. ಹ್ಞೂ ಅದು ಒಂಥರ ಐತಿ.
ಇದು ನೀಲಿ ರೀ ಇದು.
ಹ್ಞೂ ಇದು ನೀಲಿ ಆಸ್ಮಾನಿ ಏನದ?
ಹ್ಞೂ ಒಳಗೆ ಅದು ಬಂತು.
ಹ್ಮ್ ಮೂರ್ ಕಲರ್ ಐತಿ.
ಹ್ಞೂ, ಆಸ್ಮಾನ್ ಕಲರ್.
ಹಿಂಗೆ ಬಂದವ್ರಿ ಅವು. ಈ ಥರ ಇಲ್ಲಿ ಇದು ಉಟ್ಕೊಂಡಾರ ನೋಡ್ರಿ, ಈ ಥರ ಬಂದೈತ್ರಿ ಅದು.
ಹ್ಞೂ, ಈ ಥರ ಬಂದವೇನ್ರಿ ಅವು?
ಹ್ಞೂ ಬಂದವ್ರಿ ಅವು ಹಿಂಗೆ ರೀ.
ಹ್ಞೂ
ಇದು ಮೆತ್ತಂದ್ರ ಇದು.
ಹ್ಞೂ
ಹ್ಞೂ ಅವು ಮೊದ್ಲು ಹಾಕ್ಸೋದ್ರೊಳಗೆ ಇದು ಒಂದೇ ಉಳೀತ್ರಿ ಈಗ.
ಇಂಥವು ಭಾಳ ಇವು ಆಗ್ಯಾವ್ರಿ ಈಗ.
ಹೌದೇನ್ರಿ?
ಹ್ಞೂ
ಹ್ಞೂ
ಇದು ಇದೊಂಥರ ಕಲರ್ ಐತಿ
ಮೂರು ಕಲರ್ ಅದ.
ಹ್ಮ್ ಚೆನ್ನಾಗೈತೆ ನೋಡ್ರಿ ಇದು ಅಲ್ರಿ.
ಕಲರ್ ಚಂದ ಐತೆ ಅದು,
ಹ್ಞೂ,
ಹ್ಮ್ ಕಲರ್ ಬಂತು ಮಸ್ತ್ ಐತೆ.
ಮಸ್ತ್ ಐತಿ ಕಲರ್.
ಚಂದ ಐತಿ ಇದು.
ಇದು ಹಳದಿ ರೀ ಇದು.
ಹಾಂ, ಅದ್ರೊಳಗೆ ಹಳದಿದ ಅದು ಆರೆಂಜ್ ಕಲರ್ ಅನ್ರಿ ಅದು.
ಹ್ಞೂ, ಅಲ್ರಿ, ಹಳದಿನ ಅದು.
ಹಳದಿ ಹಳದಿ ಅಪ್ಪ ಇದು.
ಹಳದಿನ. ಹಾಂ
ಚೆನ್ನಾಗೈತಲ್ರಿ ಇದು ಹಳದಿ.
ಹ್ಞೂ
ಇದ್ರ ಕಲರ್ ಹಂಗ ಸುಮ್ಮನ ಅದು ಆಂಬ ಮಾವಿನ ಹಣ್ಣು ಕಲರ್ ಇದು.
ಆರೆಂಜ್.
ಆರೆಂಜ್ ಅಲ್ಲ, ಹಲ್ದಿನ ತಗೋ ಅದು.
ಹ್ಮ್ ಹ್ಮ್
ಈ ಸೀರೆ ಹಾಕ್ಸಿದ್ರು ನೋಡ್ರಿ, ಮತ್ತೆ ಹೋಗಿರಿ.
ಹ್ಞೂ, ಇಲ್ಲ ತಗೋ,
ಇದೊಂದು ಇಂಥದ್ದೈತಿ.
ಹ್ಞೂ ಅದು ಹ್ಞೂ ಅದಾವಲ್ರಿ.
ಇಲ್ಲ ಐತಲ್ಲ.
ಮೂರು ಕಲರ್ ಬಂದಾವ್ರಿ ಈ ಒಂದ್ ಸೀರೆ ಒಳಗೆ.
ಹಾಂ, ದಡಿ ಒಳಗೆ ಎರಡು ಥರ ಬಂದೈತಿ, ಹೊಟ್ಟೆ ಒಳಗೆ ಒಂಥರ ಬಂದೈತಿ ಅದು.
ಹೌದು, ಎರಡು ಥರ ಅದಾವ.
ಹಾಂ, ಇಲ್ಲ ಐತೆ ನೋಡಿ, ಈ ಥರ ಹಿಂಗೆ ಬಂದೈತ್ರಿ ಅದು.
ಹ್ಞೂ, ಈ ಥರ ಐತಲ್ರಿ ಇದು.
ಒಂಥರ ಹೊಸ್ದಾಗಿ ಅದಾವ್ರಿ ಅವು ಸೀರೆ.
ಹ್ಞೂ,
ನಾನು ಇದನ್ನು ಸೀರೆ ಅಪ್ಪ ಜಂಪರ್ ಅದಾವ್ರಿ.
ನಾ ಜಂಪರ್ ನೋಡಕ್ಕಂತ ಜಂಪರ್.
ಈ ಥರ ಐತೆ ನೋಡ್ರಿ, ಇಲ್ಲೆಲ್ಲ ಐತೆ ನೋಡ್ರಿ. ಸೆರ್ಗಿನ ಕಡೆ ಬಂದಿಲ್ರಿ ಅದು.
ಜಡಿನ ಹಂಗ ಬಂದತ್ತೇನದು.
ಹ್ಞೂ
ಹಾಂ ಹಾಂ ನಾವು ಇದು ಸಿಗ್ಸ್ಕೊಂತೀವಲ್ಲ, ಅಲ್ಲಿ ಐತೆ ನೋಡ್ರಿ ಜಂಪರ್. ಚಂದ ಬಂದೈತ್ರಿ ಅದು. ನಾವು ಬಿಚ್ಚಿದ್ದಿಲ್ಲ ಅದಕ್ಕೆ, ಮತ್ತೆ ನೀವು ಬಿಚ್ಚಾಕತ್ತಿರ ಅದಕ್ಕೆ ಮತ್ತೆ ತೋರ್ಸಾಕತ್ತೀರಿ ನಾನು.
ಹ್ಞೂ,
ಒಟ್ಟು ಎಲ್ಲೇ ಐತೆ ನೋಡ್ರಿ ಜಂಪರ್ ಅದು. ಎಲ್ಲೈತೇನ್ರಿ ಅದು? ಅಚ್ಚ ಕಡೆ ಕಾಣತ್ತೆ ನೋಡಪ್ಪ ಅದು.
ಈ ಕಡೆ ನೋಡ್ರಿ, ಈ ಕಡೆಗೆ
ಗೋಲ್ಡನ್ ಕಲರ್ ಗತೆ ಬಂದೈತೆ ಜ ಬ್ಲೌಸ್ ರೀ.
ನೀರಿನ ತೆಗಿಬಾರ.
ಹೇಳ್ರಿಪ್ಪ. ಹ್ಮ್ ಪೂರ ಹಿಂಗೈತೆ ಬುಟ್ಟ ಇದೆ
ಹಿಂಗೆ ತೆಗೆದು ಬಿಡ್ರಲ್ಲ ತಂದ್ರಿ.
ಹ್ಞೂ,
ಹಾಂ, ಹಿಂಗೈತೆ ನೋಡಿ, ಹಿಂಗೆ ಹಿಂಗೈತೆ ನೋಡಮ್ಮ.
ಒಳಗೆ ಪೂರ.
ಇದು ಪಲ್ಲುನ.
ಹ್ಮ್
ಹ್ಞೂ, ಇದು ಪಲ್ಲು ಪಲ್ಲು ಕಡೆ ಬಂದಿಲ್ಲ ರೀ ಅದು.
ಹೌದ್ರಿ,
ಅದು ಒಂದೆಲ್ಲ ಇಲ್ಲೈತೆ ನೋಡ್ರಿ, ಇಲ್ಲೈತೇನ್ರಿ ಜಂಪರ್. ಒಟ್ಟು
ಇರ್ಲಿ ಬಿಡ್ರಿಪ್ಪ, ನಮಗೆ ಮತ್ತೆ ಮಡ್ಚಾಕೊಂಡು ಬರಂಗಿಲ್ಲ.
ಹೋಲ್ ಬಿಡ್ರಿ, ಬರಂಗಿಲ್ಲ ರೀ ಅವು. ಮಡ್ಚಾಕ್ರಿ, ಮಡ್ಚಾಕ್ ಬರ್ಬೇಕಲ್ರಿ
ಹ್ಞೂ,
ಅವು ಮರ್ಚಿರ್ತಾರ್ರಿ, ಹಂಗ ಮರ್ಚಿನ.
ನಮ್ಗೆ ರೀ ಅವು.
ಇದೇ ತಗೋರಿ ಜಂಪರ್. ಹೌದು, ಇಲ್ಲ ಐತೆ ನೋಡ್ರಿ.
ಹಾಂ ಹಾಂ ಇಲ್ಲೈತೆ ನೋಡ್ರಿ, ಇದ ರೀ ಜಂಪರ್ ರೀ.
ಹ್ಞೂ,
ಎಷ್ಟು ಶೈನಿಂಗ್ ಅದ ನೋಡ್ರಿ ಇವು, ಮೆತ್ತಗನ ಅದಾವ್ರಿ ಸೀರೆ ಇವು.
ಅವರು ಅವರು ಮಡ್ಚೋದಕ್ಕೆ ನಾ ಮಡ್ಚೋದಕ್ಕೆ. ಹೌದು.
ಉಬ್ಬು ಅಂತ ಅಲ್ಲಿ ಇವು
ಹ್ಞೂ,
ಉಬ್ಬಲ್ಲ.
ಮೆತ್ತಗದವ್ರಿ ಇವು.
ನಮಗೆ ಮಡ್ಚಾಕೊಂಡು ಬರಂಗಿಲ್ಲ.
ಹ್ಮ್ ಹಂಗ ಹ್ಮ್
ಹಿಂಗೇನು
ಹ್ಞೂ ರೀ.
ಅದರ ಮ್ಯಾಲ ಮಾಡ್ರಿ. ಹ್ಮ್
ಇನ್ನೊಂದು ಥರ ಐತೆ ನೋಡ.
ಇಲ್ಲ, ಇವ ಎರಡ ಇರೋದು.
ಹ್ಞೂ, ಇಲ್ಲಿ ನಮ್ಮ ಸುಮ್ಮನೆ ವ್ಯಾಪಾರ ಮಾಡಿಲ್ರಿ. ನೀಲಿ ಅದಾವ ಆಕಿ ಕಡೆ.
ನಾ ನೀಲು ಜಗ್ಗದವು.
ಇದು ಚಂದ
ಅಲ್ಲ ಸುಮನ, ಇನ್ನೊಂದು ಥರ
ಈ ಕಲರ್ ಇಲ್ಲ.
ಐತಿ ಇದು ಕಲರ್.
ಆಗೈತೆ ನೋಡು.
ಇಲ್ರಿ, ಇವ ಎರಡ ಇರೋದು.
ಅಲ್ಲ, ಅದೊಂದು ಚಲೋ ಐತೆ ನೋಡು ಅಂದೆ.
ಮೂರು ಇದ್ವಾ, ಒಂದು
ಅಲ್ಲಿ ಅದ್ರಾಗ ಐತ್ ನೋಡ್ರಿ.
ಇದ್ರೊಳಗಲ್ಲ,
ಇದು ಇಟ್ಟು ತೊಗೊಂಡಾರಿ ಅವ್ರು, ಪಾಪ ರೊಕ್ಕನ ಹಾಕ್ಯಾರ ಅವ್ರು.
ಅದು ಒಂದು ಯಾರ ತಗೊಂಡಾರ ಅಂದ್ರಲ್ರಿ,
ಎದ್ರದಂದ್ರಿ ಇದ ಇದಲ್ರಿ,
ಹಾಂ, ಪರ್ಪಲ್ ಕಲರ್ ಐತಲ್ರಿ.
ಇಂಥದ್ರಾಗ ಐತ್ ನೋಡ್ರಿ.
ಎಲಿ ಎಲಿ ಟೈಪ್ ಐತೆ ನೋಡ್ರಿ
ಹಾಂ
ಹ್ಮ್ ಅದ ರೊಕ್ಕನ ಹಾಕ್ಯಾರಂತ್ರ ಆಗ್ಲೇ.
ಇದು. ತಗೊಂಡ್ರನ? ಇದು ಇದು ಸೇಮ್ ಅನ್ನ.
ಹ್ಞೂ, ನೀವು ಇನ್ನೊಂದು ನೋಡಿದ್ದು ಇಲ್ಲೇ ಐತ್ರಿ ಕೆಳಗೆ, ಇಲ್ಲೈತೆ ನೋಡ್ರಿ.
ಹ್ಞೂ, ನಾ ಇದ ಅಂದೆ ನಿನಗೆ, ಇದೊಂದು
ಹಾಂ,
ಇಲ್ಲ,
ತಗೋ ತಗೋತೇನೆ ನೋಡಿ ಅಂದೆ.
ಇದು ಕ್ವಾಲಿಟಿ ಬೇರೆ, ಅದು ಕ್ವಾಲಿಟಿ ಬೇರೆ ಬೇರಪ್ಪ.
ಇದು ಚಂದ ಐತೆ ನೋಡಿ, ಇದು ಚಲೋ ಐತೆ ನೋಡಿ ಸೋನ, ಇದೊಂದು ತಗೋ ತಗೋತೇನೆ ನೋಡಿ.
ಇದು ಒಂದು ತೊಗೊಂಬೈತಿ.
ಇದು ಇದು ಇದನ್ನ ಒಂದು ತಗೊಂತಡ್ರಿ.
ಎರಡು ಕಲರ್ ಸೇಮ್ ಅದಾವ್ರಿ, ಒಂದು ತೊಗೊಲ್ರಿ ಆಕಿ ಯಾವ್ದಾರ ಒಂದು.
ಹ್ಞೂ,
ಹ್ಞೂ,
ಎರಡು ಸೇಮ್ ಅದಾವ್ರಿ ಇವು ಕಲರ್.
ಎರಡು ಸೇಮ್ ಅದಾವನ.
ಎರಡು ಸೇಮ್ ಅದಾವು, ಕ್ವಾಲಿಟಿ ಬೇರೆ.
ಹ್ಞೂ,
ಹಾಂ, ಎರಡು ಕ್ವಾಲಿಟಿ ಬೇರೆ. ನಾ ಇದು ಒಂದ ತೊಗೊಂಬಂದು, ಬೇಕಂದ್ರೆ ಯಾರಿಗಾರ ಹೇಳಿದ್ರೆ ತೊಗೊಂಬಂದ್ರೆ ಆಯ್ತು ಅಂತಂದು.
ತೊಗೊಂಬಿಡ
ಈ ಈ ಕ್ವಾಲಿಟಿದ್ರಿ ಮೆತ್ತಾಗೈತ್ರಿ.
ಹ್ಞೂ, ಇದು ಮೆತ್ತಗೈತೆ, ಅದು ಮೆತ್ತಗೈತೆನ
ಹ್ಮ್ ಬಿಚ್ಚಿ ನೋಡ್ರಿ,
ಬಿಚ್ಚಿ ನೋಡ್ರಿ.
ನೋಡಿ ನಿನ್ನ ಬಿಚ್ಚಿ.
ಬಿಚ್ಚರೆ.
ಈಗ ಇಬ್ರು ಹಿಡೀರಿ ಅಂದ್ರೆ ಗಾವಕೈತಿ ನಿಮಗೆ ನೋಡಾಕವು. ಈಗ ಆಕಿ ತೊಗೊಂಡ್ಲಲ್ರಿ, ನೀವು ಇದು ಮಾಡ್ರಿ ಅದನ್ನು.
ಹಂಗೆ ತಗೋ.
ನೋಡ್ರಿ ದಡಿ ಎಷ್ಟು ಅದು ದೊಡ್ಡದೈತ್ರಿ ಅದು ಕೆಳಗಿಂದ.
ಹ್ಞೂ, ದಡಿ ಚಂದ.
ಈ ಬುಟ್ಟ ನನಗೆ ಇಷ್ಟ ಅದು.
ಹ್ಞೂ ಹ್ಞೂ
ಇವು ಪೂರ ಅದಾವ ಬುಟ್ಟ ಇವು.
ಹ್ಞೂ,
ಇದ ಇದ ನೋಡ್ರಿ, ಇದ ನೋಡ್ರಿ ಜಂಪರ್
ವ್ಯಾಪಾರ ಮಾಡಿಲ್ಲ ರೀ ನಮ್ಮ ಸುಮ್ಮನ್ ಒಂದ್ರಿ ಬೇಕಾದ ಅಂತಂದು. ಹಾಂ, ಅಲ್ಲೈತೆ ನೋಡಮ್ಮ ಬ್ಲೌಸ್.
ಜಂಪ ಇಲ್ಲದ ಇಲ್ಲ ಐತಿ ನೋಡು.
ಎಲ್ಲೈತೆ?
ಇದು
ಅದು ಬ್ಲೌಸ್, ಇದು ದಡಿ, ಇದು ಜ ಸೆರಗಿದು.
ಇದ ಇದು ಸೆರಗಿದ.
ಹಾಂ, ಇದು
ಇದು ನೋಡಿ ಸುಮನ್.
ಹ್ಮ್
ಆ ಕಡೆ ತಿರುವೈತ್ರಿ ಇದು ಸೀರೆ. ಹಾಂ ಹ್ಞೂ, ಚಂದ ಐತ್ರಿ.
ಹ್ಞೂ, ಹಿಂಗೈತೆ ನೋಡು. ಹ್ಞೂ
ಜಂಪರ್ ಇದೈತೆ, ವರ್ಕ್
ಹ್ಞೂ,
ಹ್ಞೂ, ಹೊರಕೈತಿ, ಡಿಸೈನ್ ಐತಿ.
ಐತ್ರಿ. ಹ್ಮ್ ಹಿಂಗೆ ಹಾಕಿ. ಹ್ಮ್ ಮತ್ತೆ ಹೆಂಗೆ ಹಾಕ್ಬೇಕ್ರಿ ಇದನ್ನ?
ಇದಿಷ್ಟ.
ಇಲ್ಲಿ ನೋಡ್ರಿ ಸಾರಿ ಬಿಚ್ಚಿ ತೋರ್ಸ್ರಿ ಬಿಚ್ಚಿ ತೋರ್ಸ್ರಿ ಅಂತಂತೀರಿ.
ಮಾನಿಕ್ ಸಾರಿ
ಇಲ್ಲಿ ನಮ್ಮ ಅಪ್ಪಾರ ಬಿಚ್ಚಾಕತ್ ಬಿಟ್ಟಾರ ನೋಡ್ರಿ ನಮ್ಮ ಸುಮನ್ ನಮ್ಮ
ಇದು ಜಂಪರ್ ನೋಡ್ರಿ.
ಇಷ್ಟ ಹಾಕ್ರಿ ಜೊತೆ.
ಹಾಂ, ಸೆರಗ್ರಿ
ಹಾಂ, ಇಷ್ಟ ಸಾಕು.
ಹ್ಮ್ ಇದು ಇದು ಜಂಪರ್,
ಇದು.
ಜಂಪರ್ ನೋಡ್ರಿ,
ಇದು ಸೆರಗ.
ಹಾಂ, ಜಂಪರ್
ಶರಾಗ.
ಹ್ಮ್
ಇದು ನೀಲಿದ ಎಷ್ಟು ಐತೆ ನೋಡ್ರಿ.
ಹ್ಞೂ, ಶೈನಿಂಗ್ ಐತೆ ನೋಡ್ರಿ.
ಪೂರಾ ಒಳಗ ಹಿಂಗ ಐತಿ ಬುಟ್ಟ.
ए पुप्पू मुझे नको लियो.
ಶೈನಿಂಗ್ ಅದಾವ್ರಿ ಸೀರೆ ಅವು.
ಏ ನೈಲೆ ಸಾನಿ, ಏ ರಂದಿಲ್ಲ ಸಾನಿ,
ए पुप्पू मुझे उसमें भी कलर रखो रखो माँ.
ಏ ಇಲ್ಲ ತಗ ಕೊಡ್ಸಾಕತ್ತ ಪುಪ್ಪು.
ಏ ರಂದಿಲ್ಲ ಸಾನಿ, ರಂದಿಲ್ಲ ಸಾನಿ, ಏ ಸಾನಿ ರಂದಿಲ್ಲ ರಂದಿಲ್ಲ.
पुप्पू नको ले, दिलाक छोड़ मत, तेरा दिल भी नाराज नहीं करता.
ಹ್ಞೂ, ಮತ್ತೆ ಯಾಕೆ ನಾರಾಜ್ ಮಾಡ್ಕೊಂತೀರಿ, ಕೊಡಿಸ್ಬಿಡ್ರಿ ಒಂದು.
अर्शी पुप्पू दिला रे आगे.
ಹೌದಿಲ್ರಿ. ಯಾರಿಪ್ಪ ಚಾ ಕೇಳು ಬಾಮ್ಮ.
ತೋರ್ವಾ
ಸಾನಿಯಾ
हाँ
ಸುಮನ.
ನೋಡ್ತಿದ್ದೆ ಇಟ್ಟು ಹೋಕಿ ತಗೊಲ್ಲೆ ನೀನ.
ಏ ಮಮ್ಮಿ ಕರ್ಕೊಂಡ್ ಬರ್ಬೇಕಂತ ಬಿಟ್ಟಿದ್ದಾನ.
ಹೌದನ, ನೀನು ತೋರ್ಸಿಟ್ಟು ಸೀರೆ ಹೋತದ.
ಹ್ಮ್ ನಾ ಅಂದಿದ್ನಿಲ್ ಬಳೆ ತೆಗೆದಿಲ್ರಿ ಅದನ್ನ ಅಂತ ಹೇಳಿ.
नहीं छोड़, अच्छा है.
ಅವ್ರ ಇನ್ನು ಇದನ್ನ ಹಾಕೇ ಇಲ್ಲ, ನಾ ಅಡ್ರೆಸ್ ಹಾಕಿಲ್ಲ ನಾರಿಪ್ಪ.
ಹಾಕ್ತೇನೆ
ಹಾಕ್ನಂದಾರನ ಹಾಕ್ನಂದಾರಂತ್ರಿ ಅಪ್ಪ.
ಏ ನನ್ ಸೀರೆ ಎಲ್ಲಿಟ್ರಿ ಎಲ್ಲ ಸಲಮಲ ಮಾಡಿ.
ಅವರು ಸೀರೆ ಸನನ್ ಕೈಯಾಗ ಐತವ, ಸನನ್ ಕೈಯಾಗ ಸನನ್ ನೋಡಕತ್ಲ
हाँ अले तो
वो पर्पल कितना अच्छा है ना?
लिया ले माँ.
तुम्हें लिए
कौन सा ये माँ सेम लिया ये.
वो कौन लिया अभी?
ये कौन के लिए कहते
ಅಂತ ಮಾಡಿ.
ये ये पर्पल
ये पर्पल
ಏ ಪರ್ಪಲ್
अम्मी ये वाला लिया अम्मी, ये अच्छा है, शाइनिंग है देखा।
ऐसा है क्या? अभी कल ये अभी एक है तो घर में कल ऑर्डर करे सब, वो भी ऐसा लग नीली चाहिए वो भी।
ಅದನ್ನು ತಗೊಂಡಿಲ್ಲ ನಿಮ್ಮಮ್ಮ, ಅದನ್ನು ತಗೊಂಡಿಲ್ಲ ನಿಮ್ಮಮ್ಮ, ಅದು ಅಲ್ಲ.
ये क्या अच्छा है अम्मा? हाँ
ए मस्त छोड़ गया सानी.
ಇಲ್ಲ ऐसा ಸಣ್ಣ.
हाँ वो अच्छा है.
ಹ್ಞೂ,
ये ली क्या चाची? आ मुझे ये वाला
ಸುಮನ ಇದನ್ನೊಂದು ತಗೊಂಡ್ಬಿಡ, ಚಂದ ಐತಿ.
ಬಂದ್ ತಗೊಂಬಂದಿಲ್ರಿ ತಾವು ದಡಿವ.
ಶೈನಿಂಗ್ ಐತೆ, ತಗೊಂಡ್ಬಿಡ ಹೇಳಾಕತ್ತ ನಾನು. ನೀ ನೋಡ,
ಪಪ್ಪ ನೀ ಎಲ್ಲಾರ ಕಡೆ ಬರ್ಲಿ, ನೀ ತಗೊಂಡ್ಬಿಡು
पुप्पू का साइड कमीशन दे रहे क्या बड़े मी?
ಆಮ್ಯಾಗ ನೀನು ಕೊರತಿ ನೋಡ್, ಮತ್ತೆ ಕೊರತಿ ನೋಡ, ಅದ್ರ ಸಂಬಂಧ ತಗೊಂಡ್ಬಿಡ.
ನಾನೇನ್ರ ಜಂಪರ್ ಉಟ್ಕ ಹೊಲ್ಕೊಂಡ್ ಉಟ್ಕೊಂಡ್ಬಿಟ್ನಿ ಅಂತಂದ್ರ ಅಯ್ಯೋ ನಮ್ಮ ಅಪ್ಪ ಉಟ್ಕೊಂಡಾಗ ಎಂತ ಮಸ್ತ್ ಕಾಣ್ತೋಡ್ ನಮ್ಮ ಆಶಾ ಚಾಚಿ ಹೇಳಿದ್ಲ, ನಾ ತಗೊಲ್ ನೋಡಂತಿ ನೋಡ.
ಅದ್ರ ಸಂಬಂಧ ಅಂತ ನಾನು ತಗೊಂಡ್ಬಿಡ ಅದನ್ನು.
वाह वो भी अच्छा
ಸೇಮ್
ನೀವು ನೀವು ತಗೋರಿ ಒಂದ್ಸಲ ಜಂಪರ್
है.
ಅಲ್ಲ, ಕಲರ್ ಸೇಮ್
ಉಟ್ಕಂದ
ली वो
ಆಕೈತನ.
ಹಂಗಲ್ರಿ.
ಬ್ಯಾಡ, ಅದ ಜಡಿ ಅದ.
पुप्पू वो ली.
ನೀವು ನೀವು ತಗೋರಿ ಜಂಪರ್ ಉಟ್ಕೊಂಡ್ ಚಂದ ಕಂಡ್ರೆ ನಾನು ಕೊಟ್ಬಿಡುವಂತ್ರಿ.
पुप्पू मुझे एक बार भाली नहीं दिए. पुप्पू मुझे एक बार भाली नहीं दिए.
ಹ್ಞೂ, नहीं माँ,
नहीं लिए हमें हमको तेली मगा.
ಏ ಇಲ್ಲ ಬಿಡ.
ए मम्मी का छोड़ आगे अरे पापा जा.
मैं नहीं माँ.
ಚಾರ್ ಒಂದ್ ತಗೊಂಡ್ರ ತಗೊಲ್ರವ್ರ ಚಾರ್ ಲೇಕ್ ಜಾ ಅಂತ.
ಇದೊಂದ್ ನಾಲ್ಕು ಒಯ್ದು ಬಿಟ್ರೆ ಚಲೋ ಆಕೈತ ಮಗ.
ಇಲ್ಲ, ನನ್ನ ಮನಸ್ಸಿಲ್ ಬಿಡು.
ಇಲ್ಲ ತಗೋರಿ, ನಾಲ್ಕು ನಾಲ್ಕು ತಗೋರಿ ಮನ್ಸು.
ತಗೋರಿ, ನಿಮ್ಗೆ ಯಾವ ಮನ್ಸು ಬಂದ್ರ ಅವನವ್ರು ತಗೋರಿ.
वो मस्त दिखा देख, देख शाइनिंग है, शाइनिंग है।
ಉಪ್ಪು ಇದ ಮನ್ಸು ಐತೆ.
ಯಾಪ ಇದು ಚಂದ ನೋಡಿದ.
ಹೌದಾ?
ಹಾ
पप्पू शाइनिंग है वो।
ಉಪ್ಪುಗೆ ಇದ ಮನ್ಸು ಸಾನಿ ಏಕೆ ಅದೇ ಇದ
ಹಾ ಅದು ಮನ್ಸಿಗೆ ಬರಾಕೈತೆ ಅವ್ರಿಗೆ.
पट्टी पट्टी।
ಮನ್ಸು ಐತಿ, ಸುಮ್ ತಗೊಂಡ್ಬಿಡ್ರಿ, ಕೊರಗ್ಬ್ಯಾಡ್ರಿ.
ಏ ಬ್ಯಾಡವಾ ಬ್ಯಾಡವಾ.
पप्पू शाइनिंग है, शाइनिंग है।
ಎಲ್ಲಿ ನಿನಗೆ ಅದನ್ನ ಕೊಡ್ಸಿ ಅದನ್ನ ಅವ್ರು ತಗೊಂತಾರ ನೋಡಲ್ಲಿ. ಹಂಗಲ್ಲೇ ಇದನ್ನ ನಿನಗೆ ಕೊಡ್ಸಿ ಅದನ್ನ ಅವ್ರು ತಗೊಂತಾರ ನೋಡಿ ಕೇಳ.
अच्छी शाइनिंग है वो। ऐसा कर ले कर कोई लग रही।
ಹ್ಮ್
ये चार साड़ियाँ सेल हुए ये।
ಬೇಡ.
ಇವು ಸೇಲ್ ಆಗಿದ್ವು ಇವು ಅಷ್ಟು ಸೀರೆ.
ये अच्छा है ऊपर का।
ये सेल हुए ये।
बड़ी मिकी को देना था पप्पू को
ನನಗೂ ಇಲ್ಲನ್ರಿ,
ಆ
पट्टी का।
ನನಗೂ ಇಲ್ಲನ್ರಿ, ಮನ್ ತಗೊಂಬಂದದ್ದು ಹಂಗ ಅದ ನನಗೂ.
ಹ್ಮ್ ಅಗ್ಲೇ.
ಮತ್ತ
ಯವ್ವ, ಇನ್ನು ಕಾರ್ಯಕ್ರಮ ಶುರುವಾದ ನನಗೆ ಒಂದರಿಂದ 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 ಸ್ಟಾರ್ಟ ಇನ್ನ
कहीं
ಸಣ್ಣ ಮದುವೆಗೆ ಬೇಕಾ ಅಲ್ಲ ಈಗ.
ಬೇಕಾ ಇನ್ನ ಸಣ್ಣ ಮದಿ ಜಗ್ಗ ಬರೋ ತಗೋರಿ ನಿಮಗೆ ಮತ್ತೆ.
कोरियर कर कहते मजाक को डायरेक्ट उनके घर कुछ पहुंचाओ
सुल्तान।
ಕ್ಯಾವ
कोरियर। ये पुप्पू हमारा बिजनेस हाल कर
मैं देखा पप्पू का बार खाने पीने का देखो।
ಆಕೆ ತಗೊಂಡೆ ಅಂತ ಆಡ್ರಿ, ನೀವು ಬ್ಯಾಡ ಬೇಡ
बैठे।
ಹಾಲ್ ನನಗೆ ಓನ್ ಓನೆ ನಾಕರ್ರು.
ಅಂತೀರಲ್ರಿ.
वो लाल देखो का।
ये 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 को गोली पीठ लगा
ಲಾಲ್ ನಿನಗೆ ಗುಳಿ ಗುಳಿ.
ಏ ಎಷ್ಟ್ ಚಂದ ಐತಿ ಸಣ್ಣ ಸಾನಿ ಅದ. ನಿನಗೆ ಉಟ್ಕೊಂಡಾಗ ಗೊತ್ತಾಕೈತಿ ಸಾನಿ ಅದ.
हाँ
ನಿನಗೆ ಉಟ್ಕೊಂಡಾಗ ಗೊತ್ತಾಕೈತಿ ಅದ್ರದ್ದು ಮಹತ್ವ ಏನಂತಂದ ಆ ಸೀರಿದ.
हल्दी का थे।
ಹಳದಿಲೆ ಹಳದಿ.
ಏ ಈ ಫೋಟೋ ನೋಡಿ, ಈ ಫೋಟೋ ನೋಡಿ, ಹಿಂಗ ಆಕತ್ ನೋಡು.
ಆ ಸೀರಿದ ಮಹತ್ವ ಉಟ್ಕೊಂಡಾಗ ಗೊತ್ತಾಕೈತಿ ನಿನಗ.
अब बेड़े गिद्दर का
ನಿನಗ ಆ ಸೀರಿದ
ರೋಟಿ ಅಂತ ಪಕಾನ
ನೀ ಕರ್ರಗ ಮಸೀಲ್.
ಪಾಕ ಚುಡ್ಗೆ ಮೆಂಟೂರ್ಗೆ ಯಾರಿಪ್ಪ ರೋಟಿ.
ಆಗೈತಿ ರೊಟ್ಟಿ ಒಂದು.
ಹ್ಞೂ
ನಾನು ಇದು ಒಯ್ಯಿ ನಿನಗ ಮುನ್ನೂರ ಯಾ ನಾಲ್ಕುನೂರು ರೂಪಾಯಿ ಒಂದು
ಬಿಚ್ಚಾರ ನೋಡನ್ ಸಾನಿ ಹೆಂಗೈತಿ ಬಿಚ್ಚ ತೋರ್ಸ್ ಪುಪ್ಪಗ್ ಅದನ್ನ.
पप्पू ले खोले किसी का तो फ्री है।
ಕೊಡ್ತೀನಿ ಆಫರ್.
ಮೇಲೆ ಹಾಲು ಚಾಕ ಬೇಡ.
ಅಲ್ಲ,
ಹ್ಞೂ ಅದನ್ನ ತಗೊಂಡ್ ಅದು ಫ್ರೀ.
ಅದು ಒಂದ್ ಸಾವಿರ ಮಾಡ್ತೀನಿ, ಇದೊಂದು ಫ್ರೀ.
वाह कितना अच्छा है देखो।
ಚಂದ ಐತಿ ಅಪ್ಪ ಅದು, shining ಐತಿ ಸೀರೆ ಅದ.
Wow, full shining,
ಬಿಚ್ಚಿದ್ರ ಅದ್ರೊಳಗೆ ನಾವು ನೋಡಿದ್ರೆ ಗೊತ್ತಾಗೋಲ್ಲ.
full shining.
ಆರಿಫ ಜಗಳ ಮಾಡಕತ್ತಾರ ಅವ್ರ ಪಪ್ಪು ಕೂಡ ನಮ್ದೆಲ್ಲ ವ್ಯಾಪಾರ ಬಿಗಾಡ್ಸಕತ್ತಿ ಅನ್ನೋ ನೀನು ಅಂತಂದ.
ಬಿಲ್ ಲೇಕಾತಲ್ಲ ಅಭಿ ನಕೋ ಬಿಲ್ ಲೇಕತ್ತೆ ಬಳೆ ಕಬ್ಲಿಂಗ್.